हो जन्म जन्म की खोज बताए, राम से चल के राम पे आए।
ಇವತ್ತು ಪವಿತ್ರವಾಗಿರ್ತಕ್ಕಂಥ ಅಯೋಧ್ಯೆಯ ಶ್ರೀ ಸೀತಾರಾಮನ ಪ್ರತಿಷ್ಠಾಪನೆ ಏನು ಪ್ರಾಣ ಪ್ರತಿಷ್ಠಾಪನೆ ಇಪ್ಪತ್ತೆರಡನೇ ತಾರೀಕು. ಕಳೆದ ಐನೂರು ವರ್ಷಗಳ ನಮ್ಮೆಲ್ಲರ ಹೋರಾಟ, ನಮ್ಮ ಪೂರ್ವಿಕರ ಹೋರಾಟ, ತ್ಯಾಗ, ಇವತ್ತು ನಮ್ಮ ಕನಸುಗಳು ನನಸಾಗ್ತಾ ಇದೆ. ಇಂತಹ ದೃಶ್ಯವನ್ನ ನೋಡೋದಿಕ್ಕೆ ನಾವುಗಳೆಲ್ಲ ಕೂಡ ಕೋಟ್ಯಾಂತರ ಜನ್ಮಗಳ ಒಂದು ನಮ್ಮ ಸುಕೃತ ಅಂತ ನಾವೆಲ್ಲ ಕೂಡ ಭಾವಿಸ್ಕೋಬೇಕಾಗ್ತದೆ. ಇಪ್ಪತ್ತೆರಡನೇ ತಾರೀಕು ಈಗಾಗಲೇ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ನೀಡಿರ್ತಕ್ಕಂಥ ಕರೆ ಏನಿದೆ, ಹದಿನಾಲ್ಕನೇ ತಾರೀಕಿನಿಂದ ನಾವು ಇವತ್ತು ನಮ್ಮ ನಮ್ಮ ಗ್ರಾಮಗಳಲ್ಲಿ, ಅದು ರಾಮನ ದೇವಸ್ಥಾನ ಇರ್ಬೋದು, ಹನುಮಂತನ ದೇವಸ್ಥಾನಗಳಿರ್ಬೋದು, ವಿಷ್ಣು ದೇವಸ್ಥಾನಗಳಿರ್ಬೋದು, ಯಾವುದೇ ದೇವಸ್ಥಾನಗಳು ನಮ್ಮ ಗ್ರಾಮಗಳಲ್ಲಿದ್ರೆ ಆ ಎಲ್ಲ ದೇವಸ್ಥಾನಗಳನ್ನ ಶುಚಿ ಮಾಡಬೇಕು. ನಮ್ಮ ಕರ್ನಾಟಕ ರಾಜ್ಯಕ್ಕೂ ಶ್ರೀರಾಮನಿಗೂ ಅವಿನಾಭಾವ ಸಂಬಂಧ ಇದೆ. ಪುರಾಣಗಳಲ್ಲಿ ಅನೇಕ ವಿಷಯಗಳು ಶ್ರೀರಾಮನ ಚರಿತ್ರೆಯಲ್ಲಿ ಏನ್ ನಡೆಯುತ್ತೆ ಅದಕ್ಕೂ ನಮ್ಮ ಕರ್ನಾಟಕ ರಾಜ್ಯದ ಅನೇಕ ಪುಣ್ಯ ಸ್ಥಳಗಳಿಗೆ ಅವಿನಾಭಾವ ಸಂಬಂಧ ಇದೆ. ಇದೇ ಕೊಪ್ಪಳ ಜಿಲ್ಲೆಯ ಕಿಷ್ಕಿಂದ, ಇಲ್ಲಿ ನಾವು ಕೂಡ ನಮ್ಮ ಸರ್ಕಾರದಲ್ಲಿ ಹೋಗಿ ಅಂಜನಾದ್ರಿ ಬೆಟ್ಟಕ್ಕೆ ವಿಶೇಷ ಕಾರ್ಯ ಯೋಜನೆಯನ್ನ ನಮ್ಮ ಸರ್ಕಾರದಲ್ಲಿ ನಾವು ಮಾಡಿದ್ವಿ. ಮಾನ್ಯ ಬಸವರಾಜ ಬೊಮ್ಮಾಯಿರವರು, ನಾನು ಸರ್ಕಾರದಲ್ಲಿ ಮಂತ್ರಿ ಇದ್ದಾಗ ಅಲ್ಲಿ ಶ್ರೀರಾಮನು ಹೋದಾಗ ಇಡೀ ವಾನರು ಅವರಿಗೆ ಧೈರ್ಯವನ್ನ ಕೊಟ್ಟು ನಾವು ವಾನರ ಸೇತುವೆಯನ್ನ ಮಾಡ್ತೇವೆ ಶ್ರೀಲಂಕಾವರೆಗೂ ಕೂಡ ಅಂತೇಳಿ ಅವತ್ತು ವಾನರು ಮಾಡಿರ್ತಕ್ಕಂಥದ್ದು ಚರಿತ್ರೆ. ಅದು ಕರ್ನಾಟಕದ ಕೊಪ್ಪಳ ಜಿಲ್ಲೆಯಲ್ಲಿ ಆದಂಥದ್ದು.
राम सिया राम सिया राम जय जय राम, राम सिया राम सिया राम जय जय राम, राम।